ಅನಾಮಿಕರ ಬಂಧನ ಆಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ ಹೀಗಾಗಿ ಒಂದು ಮೀಟಿಂಗ್ ಅನ್ನು ಮಾಡಿದೆ ಮಂಗಳೂರು ಏರ್ಪೋರ್ಟ್ ಅಲ್ಲಿ ಮೀಟಿಂಗ್ ಅಲ್ಲಿ ಏನ್ ಮಾಡ್ಲಿಲ್ಲ ಬಂಧನ ಆಗಿರೋದು ನಿಜ ಬಂಧನ ಆಗಿದೆ ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ತನಿಖೆ ನಡೆಯೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ಅವರು ಬಂಧನ ಮಾಡಿದ್ದಾರೆ

ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ ದೊಡ್ಡ ಜಾಲ ಇದೆ ಅದರಿಂದ ಅದೆಲ್ಲ ಮದ್ದೇ ಆಗ್ಬೇಕಲ್ವಾ ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೆನೆ ಗೊತ್ತಾಗುತ್ತೆ ಅಲ್ಲಿಯವರೆಗೂ ಆಹ್ಹ್ ಊಹಾಕೋ ಹೋಗಳೆ ಇರ್ತಾವೆ ತಡಿಕೆ ಮುಕ್ತಾಯ ಅದು ಹೇಳ್ಲಿಕ್ ಬರೋದು ಸುಜಾತ ಪಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವ್ದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಅಥವಾ ಎಸ್ಐಟಿ ನವರು ಇನ್ವೆಸ್ಟಿಗೇಷನ್ ಗೆ ಎಫೆಕ್ಟ್ ಆಗುತ್ತೆ ಯಾವುದೇ ವಿಚಾರಗಳನ್ನ ಹೊರಗಡೆ ತಂದ್ರೆ ಇನ್ವೆಸ್ಟಿಗೇಷನ್ಗೆ ಅಫೆಕ್ಟ್ ಆಗುತ್ತೆ ಅದರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರಿಗೂ ಕೂಡ ನಾವು ಯಾವ್ದನ್ನು ಬಿಜೆಪಿ ಅವ್ರು ಆರೋಪ ಇರ್ತಾರೆ ಆರೋಪ ಮಾಡ್ತಾರೆ ಅನೇಕ ಜನ ಅದ್ರ ಬಗ್ಗೆ ಗಳು ಮಾಡ್ತಾ ಇರ್ತಾರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನ ನೋಡಿದ್ದೇನೆ ಆದ್ರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕೆ ಆಗೋದಿಲ್ಲ ಅನ್ಲೆಸ್ ಎಸ್ ಐ ಟಿ ಸಬ್ಮಿಟ್ ಫೈನಲ್ ರಿಪೋರ್ಟ್ ಸರ್ ಮಹೇಶ್ ಶೆಟ್ಟಿ ಅವರು ಅದೇ ಸಿಎಂ ಮೈಸೂರು ಮಾಡಿದ್ದಾರೆ ಅಂತ ಹೇಳಿ ಫಸ್ಟ್ ಬಂತು ಆಮೇಲೆ ಅದು ಪೂಜಾ ಅವರು ಹೇಳಿ ಸಿಗ್ತಾ ಇತ್ತು ಪೂಂಜಾ ಅವರ ವಿರುದ್ಧ ಕ್ರಮ ಇಲ್ಲ ಅಂತ ಹೇಳಿ ಚರ್ಚೆ ಆಗ್ತಾ ಇತ್ತು ಅವರು ಇಪ್ಪತ್ ಮೂರಲ್ಲಿ ನಡೆದಂತ ಘಟನೆ ಅದು ಅದ್ರ ಬಗ್ಗೆ ಪೂಂಜಾ ಅವರು ಸ್ಟೇ ಸ್ಟೇ ಆದ್ರೆ ಅವ್ರ ಮೇಲೆ ಕ್ರಮ ಸರ್ ಈಗ ಈಗ ಅಗಾಮಿಕರ ವರ್ತನೆಯ ಬಗ್ಗೆ ಸಂಶಯ ಬಂದು ವಶಕ್ಕೆ ತಗೊಂಡಿದ್ದೀರಿ ಸರ್ ಏನು ಒಂದು ಕಾರ್ಯಕ್ರಮಕ್ಕೆ ತಗೊಂಡಿದ್ದಾರಾ ಅಥವಾ ಯಾವ ಯಾವ ಉದ್ದೇಶದಿಂದ ಅವ್ರನ್ನ ತಗೊಂಡಿದ್ದಾರೆ ಅಥವಾ ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ತಗೊಂಡಿದ್ದಾರೆ ಅದೆಲ್ಲ ಎಸ್ ಐ ಡಿ ಅವರಿಗೆ ಗೊತ್ತು ಕಲಿಕೆ ಯಾವ್ದಿಕ್ಕಲ್ಸ ಆಗುತ್ತೆ ಈಗ ದೂರದಾರ ಈಗ ಸ್ಪಂದನ ಮಾಹಿತಿ ಮಾಹಿತಿ ಏನು ಕೊಟ್ಟಿದ್ದಾರೆ ಆ ದೂರದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದೇವೆ ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವ್ನ ಹೇಳಿಕೆಗಳ ಆಧಾರದ ಮೇಲೆ ಸರಿಕೆ ಮುಂದುವರಿ ಅವ್ರು ಹೇಳಿದ್ದಲ್ಲ ನಾನ್ ನಿಮ್ಗೆ ಹೇಳಕ್ಕಾಗು ಎಕ್ಸ್ಪೆಕ್ಟೆಡ್ ನಾನು ಅರೆಸ್ಟ್ ಆಗಿರೋದು ಅಷ್ಟೇ ಹೇಳಿದ್ದೀನಪ್ಪ ಆಯ್ತಾ ಮುಂದೆ ಅವ್ರು ಏನ್ ಹೇಳಿದ್ರು ನಮ್ಗೂ ಹೇಳಿ ಒಂದ್ ಸ್ವಲ್ಪ ಹೇಳಿದ್ರು ಮಕ್ಕಳು ಪರೀಕ್ಷೆ ಆಗ್ಬೇಕು ಅಂತ ಹೇಳಿದ್ರು ಮಾಡಿದ ಪರೀಕ್ಷೆ ಎಸ್ಐಟಿ ಕೊಟ್ಟ ಮೇಲೆ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದಿಲ್ಲ ಸರ್ಕಾರ ಒಂದು ಆದೇಶ ಮಾಡಿದ್ದು ಎಸ್ಐಟಿ ಕೊಡ್ತು ಎಸ್ ಐ ಟಿ ಯಾವ್ದು ಅದ್ ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದನ್ನ ನಾವ್ ಹೇಳೋದು ಇಟ್ ಈಸ್ ಲೆಫ್ಟ್ ಟು ದಿನ್